ನೋಡ್ರಿ, ನಡೆಯವ್ರೆಲ್ಲ ಎಡವವ್ರನ, ಎಡಿದವ್ರೆಲ್ಲ ಬೀಳುದಿಲ್ಲ. ಒಂದ್ ಕೆಲವೊಂದ್ ಬೀಳ್ತಾವು, ಒಂದು ಹೇಳ್ತಾವ. ಅದಕ್ಕ ದಯವಿಟ್ಟ ನಮ್ ಕಾರ್ಖಾನೆ ಅನ್ನುವಂಥ ಸ್ವಾಭಿಮಾನ ನಮ್ಗೆ ಐತ್ಲ, ಅದನ್ನ ಯಾವ ಸ್ಥಿತಿಗಿತ್ತು ಆ ಸ್ಥಿತಿಗೆ ಹೋದ್ ಮುಟ್ಟಿಸ್ರಿ ಅಂದ್ರ ನಿಮ್ಮಂತ ಮಹಾನ್ ಪುರುಷರೇ ಯಾರಿಲ್ಲ ಅಂತೇಳಿ ನಾ ಜೈಘೋಷ ಮಾಡ್ತೇನೆ. ನಮಗೆ ಒಂದ ಬೇಕಾಗೈತಿ, ರೈತರಿಗೆ ಏನ್ ಬೇಕಪ್ಪ ಅಂತಂದ್ರ ನೀವು ಇಲ್ಲಿ ತಯಾರಾದಂತ ಒಂದು ಮೊಳಶೀಸ ಇದ್ರದ್ದು ಒಂದು ಬ- ಇದನ್ನ ಏನ್ ಗೊಬ್ಬರ ಅವ್ರಿಗೆ ಪ್ರತಿಯೊಂದು ತಂದ್ರೆ ಹೇಳಿನ. ಯಾಕಂದ್ರ ನೀವು ಹೆಚ್ಚ ರೇಟ್ ತಗೊಂಡ ಇಲ್ಲಿ ಒಂಬತ್ತು ಒಂಬತ್ತು ಫುಟ್ ಮಣ್ಣು ಐತಿ ಇಲ್ಲಿ, ಅವ್ರ ಮಳಿ ಕಡಿಯುವಲ್ಲಿ ಒಂಬತ್ತು ಫುಟ್ ಆಗೋ ಮಟ್ಟ ಎಲ್ಲ ರೈತರಿಗೇನ ಹೋತದ ನಾಲ್ಕೂವರೆ ನೂರ್ಲೆ ನಾಲ್ಕು ನೂರ್ಲೆ. ಈಗ ಅದನ್ನ ಕಾಂಕ್ರೀಟ್ ಆಗೈತಿ, ಅಲ್ಲಿ ಏನ್ ಮಾಡ್ಬಾರ್ದು. ಅದಕ್ಕ ಗೊಬ್ಬರ ಅದನ್ನ ವ್ಯವಸ್ಥಿತವಾಗಿ ರೈತರಿಗೆ ಸ್ವಸ್ಥ ದರಲ್ಲೇ ಕೊಡ್ರಿ. ಆ ಅದನ್ನ ಹೋದ ರೈತರು ಹಾಕ್ತಾರ, ಕಬ್ಬು ಒಳ್ಳೆ ಚೆನ್ನಾಗಿ ಬೆಳೆಸ್ತಾರ. ಅದು ಒಂದರಿ ಲಾಭ ಮಾಡಿ ರೈತರಿಗೆ. ಅದನ್ನ ಗೊಬ್ಬರ ಸ್ವಸ್ಥ ರೇಟ್ನಾಗ ಕೊಡ್ರಿ, ರೈತರಿಗೆ ಹೊಲಕ್ಕೆ ಹಾಕ್ತಾರ. ಹೋದ ಕಬ್ಬು ಬೆಳಿತೈತಿ, ಆ ಕಬ್ಬು ನಿಮ್ ನಮ್ಮ ಕಾರ್ಖಾನೆಗೆ ಬರ್ತೈತಿ, ನಮ್ಮ ಕಾರ್ಖಾನೆ ಹೆಚ್ಚಿನ ಇಳುವರಿ ಒಳಗ ಹೆಚ್ಚಿಗೆ ಆಕೈತಿ ಅಂತೇಳಿ ನಾನು ಆಸೆ ಐತಿ. ಮತ್ತೊಂದು, ರೈತರಿಗೆ ಮೊದ್ಲಿಂದ ಸಕ್ಕರೆ ಐದು ಕಿಲೋ ಕೊಡ್ತೀರಿ ಮೊದಲ, ಐದು ಕಿಲೋ ಆತ್, ಹತ್ತು ಕಿಲೋ ಆತ್, ಒಂದ್ ಕ್ವಿಂಟಲ್ ಆತ್. ನಾವು ಜನರಲ್ ಮೀಟಿಂಗ್ದಾಗ ಹೇಳಿದ್ವಿ, ನಾವು ಒಂದ್ ಸಾವಿರ ರೂಪಾಯಿ ಮಾಡ್ರಿ, ರೈತರಿಗೆ ಚಲೋ ಆಕೈತಿ, ಒಂದಿನ ಒಂದರಿ ಹೆಲ್ಪ್ ಆಗಲಿ ನಮ್ಮ ಮೆಂಬರ್ ಮಂದಿಗೆ ಹೇಳಿದ್ವಿ ನಾವು. ನಮ್ಮ ಮಾತ್ ಅವಾಗ ವರ್ಷ ಏನ್ ಮಾಡ್ರು, ಒಂದ್ ಸಾವಿರಲೆ ಕೊಟ್ರು. ಮರು ವರ್ಷ ಯಾವ ಜನರಲ್ ಮೀಟಿಂಗ್ ಇಲ್ಲ ಇಲ್ಲ, ಎರಡು ವರ್ಷ ಎರಡ್ ಸಾವಿರ ರೂಪಾಯಿ ಆತದ ರೇಟ್. ಹಂಗ ಆಗ್ಬಾರ್ದು. ಯಾಕಂತಂದ್ರ ನಿಮಗ್ ರೈತರು ಬೇಕು, ನಮಗ್ ಕಾರ್ಖಾನೆ ಬೇಕು. ಅದು ಎರಡು ನಾವ್ ಇಲ್ದಿಲ್ಲ ಅಂದ್ರೆ ಏನೂ ಅಲ್ಲ. ನಾವು ಬೆಳೆದಂತ ಬೆಳೆ ನೀವ್ ಏನ ಮಾಡಿದ್ರು ನಾವು ಇಲ್ಲೇ ಕೊಡ್ಬೇಕಲ್ಲ. ಕಬ್ಬ ಏನು ಮಾಡಕ್ ಬರುದಿಲ್ಲ, ಸಕ್ರೆ ಕಾರ್ಖಾನೆಗನ ಕೊಡ್ಬೇಕು, ಕಾರ್ಖಾನೆದಾರ ತರ್ಬೇಕು. ಅದಕ್ಕೆ ವ್ಯವಸ್ಥಿತ ಯಾವ ಟೈಮ್ದಾಗ ಇಲ್ಲಿ ಕಬ್ಬು ಬರ್ಬೇಕು, ಎಷ್ಟ್ ಮ್ಯಾಲ ಹಾಕ್ಬೇಕು, ಏನಾಗ್ಬೇಕು. ನಮ್ಮ ಕಬ್ಬುಗಳು ನೋಡಿ ನಾವು ಹೊರಗೆ ತೋಡ್ನಿ ಮಾಡಿ ಕಳಿಸ್ತವ್ರಪ್ಪ ನಮ್ಮ ಗಾಡಿಗಳಂದ್ರ ಇಲ್ಲ, ನಮ್ಗೆ ಮ್ಯಾ ತೋಡ್ನಿ ಸ್ವಂತದ್ದು ಏನ್ ಮಾಡ್ತಿರು, ಬೇರೆಯವ್ರಿಗೆ ಕಳಿಸ್ತಿರು, ಆ ಬೀಡದ ಮ್ಯಾಲ ತಂದು ನಮ್ಮಲ್ಲಿ ಹಚ್ತಿರು. ಅವ್ರ ಐದ್ನೂರ್ ಕೊಡ್ರಿ, ಸಾವಿರ ಕೊಡ್ರಿ, ಮೂರ್ ಸಾವಿರ ಕೊಡ್ರಿ ಅಂತ ಎದ್ರದ್ರಿ. ಒಂದಲ್ಲ, ಇವ್ರು ಇಲ್ಲಿ ಬಾಂಡ್ ಮಾಡ್ತೀರಿ, ನಮ್ಮ ಬಾಂಡ್ ಮಾಡ್ಕೋತೀರಿ. ನಾನು ನಲ್ವತ್ತು ವರ್ಷ ಗಾಡಿ ಚೆಕ್ಕಿದ್ದೇನ್ರಿ ನಾನು, ಆ ಟ್ರ್ಯಾಕ್ಟರ್ ಕಬ್ಬ ಟ್ರಕ್ ಹಚ್ಚಿ ನಾನು ನಲ್ವತ್ತು ವರ್ಷ ದಂಧೆ ಮಾಡೀನಿ. ನಮ್ಮ ಅವರೆಲ್ಲ ಆದ ಬಳಕ ಬಾಂಡ್ ಮಾಡು, ಅವ್ರಿಗೆ ಟೈನಿ ಅವ್ರಿಗೆ ಕಮಿಷನ್ ತಗೋತೀರಿ ಅವ್ರು. ಅವ್ರ ಎಟ್ ಕಬ್ಬು ಜಗ್ತಾರಲ್ಲ ಟೈನಿ ಕಮಿಷನ್ ತಗೊಂಡ ಅವ್ರನ್ನ ಬಾಂಡ್ ಮಾಡಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅವ್ರಿಗೆ ಕೊಡ್ತಿರು, ನಮಗೆ ದೀಡ್ ಲಕ್ಷ ಕೊಡ್ತಿರು. ಅವ್ರಿಗೆ ಕಮಿಷನ್ ಕೊಡ್ತಿರು ಮೂವತ್ತೈದು ನಲ್ವತ್ತಕ್ಕೆ, ನಮಗೆ ಕೊಡ್ತಿರು ಹದಿನೈದಕ್ಕೆ.
ಅದು ಆಗಬಾರ್ದು. ಎಲ್ಲಾನು ಒಂದ ಸ್ಥಿತಿಲ ಎಲ್ಲಾರು ನಮ್ಮವ್ರ ಅನ್ನುವಂಥದ ಅದನ್ನ ಮಾಡ್ಕೊಂಡ ಒಂದೇ ತನ್ನಾಗಿ ಫ್ಯಾಕ್ಟ್ರಿ ನಡೆಸಿ ಚೆನ್ನಾಗಿ ಮಾಡ್ಕೊಂಡ ನಮ್ಮ ಸಂಸ್ಥಾ ಏನೈತ್ಲ ಅಪ್ಪನಗೌಡ್ರದ ಅವ್ರ ಕಣ್ಣಾಗ ಈಗ ಏನಾಗೈತಿ ಅಂದ್ರ ಕಣ್ಣೀರ್ ಬರೋದ್ ಜಾಗದಾಗ ರಕ್ತ ಬರತೈತಿ. ಆ ರಕ್ತ ಬಂದ್ ಮಾಡಿ ನೀವು ಸ್ವಚ್ಛ ಹಂಗ್ ಮಾಡಿ ಅವ್ರ ಕಣ್ಣಾಗ ನೀರು ಬರಬಾರ್ದು ರಕ್ತ ಬರೋದು ಹಂಗ್ ಮಾಡಿ ನಮ್ಮ ಕಾರ್ಖಾನೆ ನೀವು ಉತ್ತೇಜನ ಮಾಡಿ ಕೊಟ್ರಿ ಅಂದ್ರ ನಿಮಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತೇವೆ ನಾವು. ಇದು ಒಂದ ನನ್ನ ಬೇಡಿಕೆ. ಅದಕ್ಕೆ ದಯವಿಟ್ಟು ಈ ವೇದಿಕೆ ಮ್ಯಾಗ ನನಗೆ ಮಾತಾಡಕ ಅವಕಾಶ ಮಾಡಿ ಕೊಟ್ಟಿದ್ದೀರಿ, ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಧನ್ಯ ಧನ್ಯವಾದಗಳು ಕಾಕ, ತಮ್ಮ ಅಭಿಮಾನ ಪರ ಗಟ್ಟಿ ಮಾತುಗಳಿಗೆ. ಇನ್ ಮುಂದೆ ನಮ್ಮೊಟ್ಟಿಗೆ ಮಾತು.